ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ಯಾತ್ರಾರ್ಥಿಗಳೊಡನೆ ಪಂಪಾ ಕ್ಷೇತ್ರದ ಬಳಿಗೆ ಸಾಗುತ್ತಿದ್ದಳು. ಪಂಪಾ ಕ್ಷೇತ್ರದ ಸ್ಥಾನಕ್ಕೆ ಆಕೆ ಬಂದಾಗ ಬಹಳಷ್ಟು ವಿಚಿತ್ರವಾದ ವರ್ತನೆಯ ಜನರನ್ನ ಆಕೆ ಕಂಡಿದ್ದಳು. ಬಹಳಷ್ಟು ವಚನಗಳನ್ನು ಕೂಡ ರಚಿಸಿದ್ದಳು. ಅದರ ವಿವರಣೆಯನ್ನ ನಾವು ಕಳೆದ ಅಧ್ಯಾಯದಲ್ಲಿ ತಿಳಿದುಕೊಂಡಿದ್ವಿ. ಇಂದು ಅದರ ಮುಂದುವರೆದ ಭಾಗವನ್ನ ತಿಳಿಯೋಣ. ಮಹಾದೇವಿ ಒಂದು ದಿವಸ ನದಿಯ ದಂಡೆಯ ಮೇಲೆ ಕುಳಿತು ಪೂಜಿಸುತ್ತಿರುವಾಗ ದೂರದಲ್ಲಿ ಏಕನಾದದ ಧ್ವನಿಯೊಡನೆ ವಚನಗಳ ಗಾಯನ ಕೇಳಿ ಬಂದಿತು. ಬೆಂಗಾಡಿನಲ್ಲಿ ನಡೆದವನಿಗೆ ಸಿಹಿ ನೀರಿನ ಬುಕ್ಕೆಯು ಕಂಡಷ್ಟು ಆನಂದವೆನಿಸಿ ಕುತೂಹಲಿತಳಾಗಿ ಅತ್ತ ನಡೆದಳು. ನದಿಯ ದಂಡೆಯ ಮೇಲಿನ ಗುಡಿಯೊಂದರಲ್ಲಿ ಕಾವಿದಾರಿ ಸನ್ಯಾಸಿಗಳು ಕೆಲವರು ಕುಳಿತು ವಚನಗಳನ್ನ ಹಾಡುತ್ತಾ ಭಜನೆ ಮಾಡುತ್ತಿದ್ದರು. ಕೆಲವು ಬೈರಾಗಿಣಿಯರು ಕೂಡ ಅವರೊಡನೆ ಇದ್ದರು. ಮಹಾದೇವಿ ಆ ಗುಂಪಿನ ಸಮೀಪದಲ್ಲಿ ಕುಳಿತು ತನ್ಮಯಳಾಗಿ ವಚನಗಳನ್ನ ಆಲಿಸತೊಡಗಿದಳು. ಆಕೆಯ ಕೊರಳೊಳಗಿನ ಇಷ್ಟಲಿಂಗ, ಹಣೆಯ ವಿಭೂತಿಯನ್ನ ನೋಡಿ ಲಿಂಗವಂತಳೆಂದು ಗುರುತಿಸಿದರು. ಮಹಾದೇವಿಯ ತಾರುಣ್ಯ, ಆ ಚಲುವನ್ನ ನೋಡಿ ದಿಗ್ಭ್ರಾಂತರಾದರು. ಮುಖದ ಸಾತ್ವಿಕತೆಯನ್ನ ಕಂಡು ಉತ್ತಮ ಸಾಧಕಳೆಂದು ಗುರುತಿಸಿದರು. ನೀನು ಯಾರು ತಾಯಿ? ಯಾರೆಂಬುದನ್ನ ಕಂಡುಕೊಳ್ಳಲೆಂದೇ ಈ ಸಾಧನೆ ನಡೆದಿದೆ ಅಯ್ಯ. ಎತ್ತಲಿಂದ ಬಂದೆ, ಎಲ್ಲಿಗೆ ಹೊರಟಿರುವೆಯಮ್ಮ? ಮೂಲ ಸ್ಥಾನವದೋ ಗುರಿಯೂ ಅದೇ. ಈ ಜೀವ ಪಕ್ಷಿಯ ಉಗಮ ನೆಲೆಗಳನ್ನು ಕಂಡುಕೊಳ್ಳಲೆಂದೇ ಪ್ರಯತ್ನ ಮಾಡುತ್ತಿರುವೆ. ವ್ಯವಹಾರಿಕವಾಗಿ ನುಡಿಯಬೇಕೆಂದರೆ ಉಡುತಡಿಯಿಂದ ಬಂದೆ, ಕಲ್ಯಾಣದ ಕಡೆಗೆ ಹೊರಟಿರುವೆ. ಬಸವಣ್ಣನ ಕಲ್ಯಾಣಕ್ಕೆ? ಅವರು ಒಕ್ಕೊರಲಿನಿಂದ ಕೇಳಿದರು. ಅಹುದು, ಆ ಅವಿಮುಕ್ತ ಕ್ಷೇತ್ರಕ್ಕೆ, ಆ ದಿವ್ಯಾತ್ಮನ ಪಾದದರ್ಶನಕ್ಕೆ. ಭಾವ ತುಂಬಿ ನುಡಿದಳು. ನಾವುಗಳು ಅಲ್ಲಿಯವರೇ? ಒಬ್ಬರಿಗೊಬ್ಬರು ಮುಖವನ್ನ ನೋಡಿಕೊಂಡು ನುಡಿದರು. ಮಹಾದೇವಿಯ ಹೃದಯ ಆನಂದದಿಂದ ನಲಿಯಿತು. ಕಲ್ಯಾಣದ ವಿವರಗಳನ್ನ ತಿಳಿದುಕೊಳ್ಳಲು ಉತ್ಸುಕಳಾದಳು. ಎಂತಹ ಪುಣ್ಯವಂತರು! ಅಪ್ಪನವರ ದರ್ಶನವಾಗಲೇ ಆಗಿ ಹೋಗಿದೆಯೇ? ನನಗೆಂದು ಅದು ಕೈಗೂಡಿತು. ಕ್ಷಣಗಳನ್ನ ಯುಗಗಳನ್ನಾಗಿ ಭಾವಿಸಿ ನುಡಿದಳು. ಅಲ್ಲಿ ಏನಿದೆ ಅಂತ ಹೋಗ್ತೀಯಮ್ಮ? ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ಪಾಪ ಗೊತ್ತಿಲ್ಲದೆ ಹೋಗುವಿರಿ, ಸನ್ಯಾಸಿಯೊಬ್ಬ ಹೇಳಿದ. ಮಹಾದೇವಿ ದಿಗ್ಭ್ರಾಂತಳಾದಳು.
ನಿಜ ನಿಜ, ಆ ಬಸವಣ್ಣನ ಬಣ್ಣದ ಮಾತಿಗೆ ಮರುಳಾಗಿ ಎಷ್ಟೋ ಜನ ಹೀಗೆ ಬರುವರು. ಅಲ್ಲಿಗೆ ಬಂದ ನಂತರ ಅವರ ಭ್ರಮೆ ನಿರಸನವಾಗುವುದು. ಮತ್ತೊಬ್ಬನು ನುಡಿದ. ಮಹಾದೇವಿಗೆ ಅಚ್ಚರಿಯ ಮೇಲಚ್ಚರಿ. ಬಸವ ಧರ್ಮದ ಲಾಂಛನವನ್ನ ತೊಟ್ಟು ಅಲ್ಲಿಯವರೆಂದೇ ಹೇಳಿಕೊಳ್ಳುತ್ತಾ ಗುರುವನ್ನೇ ನಿಂದೆ ಮಾಡುತ್ತಾ ಹೋಗುವ ಇವರನ್ನ ಕಂಡು ವಿಚಲಿತಳಾದಳು. ಮನಸ್ಸು ಕ್ಷಣಕಾಲ ಹೊಯ್ದಾಡಿತು. ಇವರು ಹೇಳುವುದು ನಿಜವೇ? ಸುಳ್ಳಿದ್ದರೆ ಹೀಗೇಕೆ ಹೇಳುತ್ತಾರೆ ಎಂಬ ಸಂಶಯವೂ ಸುಳಿಯಿತು. ಆದರೆ ವಿವೇಕವು ಉತ್ತರಿಸಿತು. ಗುರುಲಿಂಗ ದೇವರಂತಹ ಮಹಾನುಭಾವರು, ವೈಚಾರಿಕ ಔನ್ನತ್ಯವನ್ನ ಉಳ್ಳವರು ಬಸವಣ್ಣನವರ ವ್ಯಕ್ತಿತ್ವ, ತತ್ವ, ಕಾರ್ಯ ಸಾಧನೆಗಳಿಗೆ ಮಾರು ಹೋಗಿರುವಾಗ ಇಂತಹ ಕಾಕು ಪೋಕು ಜನರ ಮಾತೇನು? ಗುರುದೇವರು ಅಷ್ಟು ಸುಲಭವಾಗಿ ಮರುಳಾಗುವವರಲ್ಲ. ಅಲ್ಲಿಂದ ಬಂದ ಧರ್ಮ ಪ್ರಸಾರಕರು ಅಷ್ಟೇ. ಎಂತಹ ತ್ಯಾಗಿಗಳು, ವಿವೇಕಿಗಳು. ಅವರ ಹೃದಯದ ಕಣಕಣದಲ್ಲಿಯೂ ಬಸವ ಭಕ್ತಿ ತುಂಬಿ ತುಳುಕುತ್ತಿದೆ. ಅಂದಾಗ ಅವೆಲ್ಲವನ್ನ ಪ್ರತ್ಯಕ್ಷ ಕಂಡ ನಾನು ಇವರ ಮಾತನ್ನ ನಂಬಬೇಕೇ? ಸಲ್ಲದು ಎಂದು ಸಂತೈಸಿದಳು. ಆಕೆಯ ಚಿಕಿತ್ಸಕ ಬುದ್ಧಿ ಜಾಗೃತವಾಯಿತು. ಅಹುದೇ, ಒಳಿತಾಯಿತು ಬಿಡಿ. ಮಾರ್ಗ ಮಧ್ಯದಲ್ಲಿಯೇ ನೀವು ಹೇಳದಿದ್ದರೆ ನಾನು ಅಲ್ಲಿಯ ತನಕ ಶ್ರಮವಹಿಸಿ ಹೋಗುತ್ತಿದ್ದೆ. ಬಸವಣ್ಣನವರು ಮಹಾನುಭಾವರು ಎಂದು ಪ್ರಭುದೇವರಂತಹವರು ಕೂಡ ಹೇಳಿರುವವರಲ್ಲ. ಗುಹೇಶ್ವರ ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದ ನಾನು ಸದ್ಭಕ್ತನಾದೆ ಎನ್ನುತ್ತಾರೆ. ಓ, ಅವರೆಲ್ಲ ಹೊಗಳು ಬಟ್ಟಂಗಿಗಳು. ಪ್ರಭುದೇವರು ನನಗಿಂತ ಯಾವ ವಿಧದಲ್ಲೂ ಹೆಚ್ಚಿಲ್ಲ. ನಾನು ಉಚ್ಚ ಕುಲದಲ್ಲಿ ಹುಟ್ಟಿದ್ದವನು, ಅವನು ಕೀಳಾದ ನಟುವರ ಜಾತಿಯಲ್ಲಿ ಹುಟ್ಟಿದವ. ಅಂಥ ಕುಲಹೀನನನ್ನ ಶೂನ್ಯ ಸಿಂಹಾಸನದ ಅಧಿಕಾರಿಯನ್ನಾಗಿ ಮಾಡಿದ್ದಾನೆ. ಕೆಂಬೂತವನ್ನ ನವಿಲನ್ನಾಗಿ ಮಾಡುವೆನೆಂಬ ಸಾಹಸ ಆ ಬಸವನದು. ಅವನಿಗೆ ಜಾತಿ ಭೇದ ಇಲ್ಲ, ಕತ್ತೆಯೂ ಒಂದೇ, ಕುದುರೆಯೂ ಒಂದೇ. ಸರಿ, ಬಸವನು ಕೊಡುವ ಅನ್ನಕ್ಕಾಗಿ ಸ್ಥಾನಕ್ಕಾಗಿ ಅವರು ಇವನನ್ನ ಹೊಗಳುವರು. ಅಸೂಯೆಯ ಧ್ವನಿಯಲ್ಲಿ ಒಬ್ಬ ಹಿರಿಯ ಸನ್ಯಾಸಿ ನುಡಿದ. ಗುರುವನ್ನ ನಿಂದಿಸುವ ಈ ಪಾತಕಿಗಳಿಗೆ ಲಿಂಗವೇಕೆ, ಧರ್ಮ ಲಾಂಛನವೇಕೆ ಎಂದು ಅಪಾರ ವ್ಯಥೆಯಾಯಿತು ಮಹಾದೇವಿಗೆ. ಆದರೂ ಸಮಾಧಾನ ತಂದುಕೊಂಡಳು. ಎಂತೆಂತಹ ಪ್ರತಿಭಾವಂತರು, ರಾಜ ಮಹಾರಾಜರು ಬಸವ ತತ್ವಕ್ಕೆ ಶರಣಾಗಿ ಕಲ್ಯಾಣಕ್ಕೆ ಬಂದು ಸರಳ ಜೀವನವನ್ನ ಕೈಗೊಂಡಿದ್ದಾರಂತೆ? ಮಹಾದೇವಿ ಪ್ರಶ್ನಿಸಿದಳು.
ಅದೆಲ್ಲ ಬಸವನ್ ಸೋಗು. ಅವನ ಪ್ರಚಾರಕರ ಮಾತಿನ ವೈಖರಿಗೆ ಮರುಳಾಗಿ ಅನೇಕರು ಎಲ್ಲವನ್ನ ತೊರೆದು ಬರುವರು. ಪಾಪ, ನೀನು ಹೋಗುತ್ತಿಲ್ವೇ? ಹಾಗೆ ಬಂದ ನಂತರ ಎಲ್ಲವನ್ನ ತಿಳಿದು ಬಹಳಷ್ಟು ಮಂದಿ ಮರಳಿ ಹೋಗರು. ನಾವು ಬಂದಿಲ್ವೇ? ಹೀಗೆ ಅಲ್ಲಿ ಅನಾಚಾರ ನೋಡ್ಬೇಕು. ಹಿಂದಿನಿಂದ ಬಂದ ಸಂಪ್ರದಾಯಗಳನ್ನ ಅಲ್ಲಗಳಿತಾರೆ. ವಿಘ್ನೇಶ್ವರನ ಪೂಜೆನೂ ಮಾಡಲ್ಲ, ನವಗ್ರಹದ ಪೂಜೆನೂ ಮಾಡಲ್ಲ, ಪಂಚಾಂಗನೂ ನೋಡಲ್ಲ. ಇನ್ನೊಬ್ಬ ಹೇಳಿದ. ಅದು ಹೋಗ್ಲಿ, ಸಮಾಜ ಸುಧಾರಣೆಯನ್ನ ನೆಪದಲ್ಲಿ ಸಮಾಜ ಬಾಹಿರ ನೀತಿಗಟ್ಟ ವೇಶ್ಯರನ್ನೆಲ್ಲ ಅನುಭವ ಮಂಟಪದಲ್ಲಿ ಬಿಟ್ಕೊಳ್ತಾನೆ ಆತ. ಎಲ್ಲರೂ ಎಲ್ಲರ ಜೊತೆಗೆ ಸಮನಾಗಿ ನೆಲದ ಮೇಲೆ ಕೂತ್ಕೋಬೇಕು. ಅವನಂತೂ ಬುದ್ಧಿ ಇಲ್ಲದವನು. ಪ್ರಧಾನ ಮಂತ್ರಿಯಾದರೂ ತನ್ನ ಸ್ಥಾನಮಾನದ ಅರಿವಿಲ್ಲದೆ ಎಲ್ಲರೊಡನೆ ಸಮಾನವಾಗಿ ಕುಳಿತುಕೊಳ್ಳುವನು ಅಂದರೆ ನಮ್ಮಂಥವರು ಹಾಗೆ ಕೂಡ್ರಲು ಸಾಧ್ಯವೇ? ಮತ್ತೊಬ್ಬ ಹೇಳಿದ. ಅಲ್ಲಿ ಎಲ್ಲರೂ ದುಡಿಬೇಕು. ಮಹಾಮನೆಯ ದಾಸೋಹದಲ್ಲಿ ಪ್ರಸಾದ ಪಡಿಬೇಕಾದ್ರೆ ಎಲ್ಲರೂ ಶಾರೀರಿಕ ಬೌದ್ಧಿಕ ಕಾಯಕ ಮಾಡಲೇಬೇಕು. ಹಾಗೆ ದುಡಿಯಲೇಬೇಕಾದ್ರೆ ನಾವು ನಮ್ಮ ಮನೆಯಲ್ಲಿ ದುಡಿತಿದ್ವು, ಇಲ್ಲಿಗ್ಯಾಕೆ ಬರಬೇಕಾಗಿತ್ತು? ಮೊದಲನೆಯವ ಹೇಳಿದ. ಮಹಾದೇವಿ ಮೌನವಾಗಿ ಆಲಿಸಿ ನಂತರ ಕೇಳಿದಳು. ನಿಮಗೆ ಅಪ್ಪನವರ ತತ್ವಗಳಲ್ಲಿ ವಿಶ್ವಾಸವಿಲ್ಲದಿದ್ದರೆ ಲಿಂಗವನ್ನೇಕೆ ಕಟ್ಟಿಕೊಂಡಿದ್ದೀರಿ? ಅವರ ವಚನಗಳನ್ನೇಕೆ ಹಾಡುವಿರಿ? ಕುತೂಹಲಿತಳಾಗಿ ಪ್ರಶ್ನಿಸಿದಳು. ಇಷ್ಟಲಿಂಗವಿದ್ರೆ ಈಗೀಗ ಹೆಚ್ಚಾಗಿ ಪ್ರಚಾರವಾಗಿ ಹಬ್ಬುತ್ತಿರುವ ಲಿಂಗಾಯತ ಧರ್ಮದ ಅನುಯಾಯಿಗಳ ಮನೆಯಲ್ಲಿ ಪ್ರಸಾದಕ್ಕೆ ಅನುಕೂಲ. ವಚನಗಳು ತಿಳಿಗನ್ನಡದಲ್ಲಿ ಇರೋದ್ರಿಂದ ಜನಸಾಮಾನ್ಯರನ್ನ ಬೇಗನೆ ಆಕರ್ಷಿಸುವವು ಮತ್ತು ಅವರ ಮೇಲೆ ಪರಿಣಾಮವನ್ನ ಮಾಡುವವು. ಅಪ್ಪನವರು ಕೊಟ್ಟ ತತ್ವಗಳು ವಚನಗಳು ಪ್ರಚಾರಕ್ಕಾಗಿ ನಿಮಗೆ ಬೇಕು. ಅವರ ವ್ಯಕ್ತಿತ್ವದಲ್ಲಿ ಮಾತ್ರ ವಿಶ್ವಾಸವಿಲ್ಲವೇ? ತನ್ನ ತಳಮಳವನ್ನ ಅಡಗಿಸಿಕೊಂಡು ಮೃದುವಾಗಿ ಪ್ರಶ್ನಿಸಿದಳು. ತಿಪ್ಪೆಯಲ್ಲೊಂದು ಮಾಣಿಕ್ಯವಿದ್ದರೆ ಮಾಣಿಕ್ಯ ತೆಗೆದುಕೊಳ್ಬೇಕು, ಆ ತಿಪ್ಪೆಯ ಗೊಡವೆ ಬೇಡ. ಸನ್ಯಾಸಿಯ ಈ ಉತ್ತರವನ್ನ ಕೇಳಿ ಮಹಾದೇವಿಯ ಹೃದಯದಲ್ಲಿ ವಿಪ್ಲವವೆದ್ದಿತು. ಇವರೆಲ್ಲರೂ ಅನೇಕ ಕಾರಣಗಳಿಗಾಗಿ ಅಲ್ಲಿಂದ ನಿರ್ಗಮಿಸಿದವರು. ನಾವೆಲ್ಲರೂ ಸೇರಿ ಈ ಪಂಪಾ ಕ್ಷೇತ್ರದಲ್ಲಿ ಒಂದು ಮಠವನ್ನ ಕಟ್ಟಬೇಕು ಅಂದ್ಕೊಂಡಿದ್ದೇವೆ. ಏಕೆಂದರೆ ಇಲ್ಲಿ ವಿರೂಪಾಕ್ಷ ಲಿಂಗವು ಸುಪ್ರಸಿದ್ಧವಾದ ಕ್ಷೇತ್ರಗಳಲ್ಲಿ ಒಂದು. ದರ್ಶನಕ್ಕೆ ಇಲ್ಲಿಗೆ ಬರೋ ಜನರು ಬಹಳ. ನಮ್ಮ ಬದುಕಿಗೂ ಕಷ್ಟ ಆಗಲ್ಲ. ಕಲ್ಯಾಣಕ್ಕೆ ಹೋಗೋ ಬದಲು ನಮ್ಮೊಡನೆ ನೀವು ಇದ್ದು ಬಿಡ್ರಿ, ನಾವು ಮಹಾಕ್ರಾಂತಿನೇ ಮಾಡ್ಬೋದು. ಆ ಗುಂಪಿನಲ್ಲಿ ಇದ್ದವನೊಬ್ಬ ನುಡಿದ.
ಬಹಳ ಸಂತೋಷ, ನಿಮ್ಮ ಔದಾರ್ಯಕ್ಕೆ ಚಿರಋಣಿ. ಆದರೆ ನನಗೆ ಅನ್ನಿಸುತ್ತಿದೆ, ನೀವು ಕಲ್ಯಾಣದ ಶರಣರ ಗುಂಪನ್ನ ಬಿಟ್ಟು ಬಂದುದೇ ಒಳ್ಳಿತಾಯಿತು ಎಂದು ನಗುತ್ತಾ ನುಡಿದಳು. ಮಹಾದೇವಿ ಇಲ್ಲಿಯ ತನಕ ಗಮನಿಸಿದ ಪ್ರಕಾರ ಬಸವಣ್ಣನವರ ವಿರೋಧಿಗಳಲ್ಲಿ ಎರಡು ವಿಚಾರದವರನ್ನ ಗುರುತಿಸಿದಳು. ಸಾಮಾಜಿಕ ತಾತ್ವಿಕಕ್ಕಾಗಿ ಅವರನ್ನ ಒಪ್ಪದವರು, ವೈಯಕ್ತಿಕ ಕಾರಣಗಳಿಂದಾಗಿ ದ್ವೇಷಿಸುವವರು. ಅವರ ಜಾತ್ಯತೀತ ಧೋರಣೆ, ಮೂಢನಂಬಿಕೆಗಳ ವಿರುದ್ಧ ಹೋರಾಟ, ಪ್ರಗತಿಪರ ವಿಚಾರ, ಸಮಾಜ ಸುಧಾರಣೆಗಳನ್ನ ಬಯಸದವರು ಒಂದು ಬಗೆಯಾದರೆ, ತಮ್ಮ ವೈಯಕ್ತಿಕ ಕೀರ್ತಿ ಪ್ರತಿಷ್ಠೆಗಳ ಬೆಳವಣಿಗೆಗೆ ಅವಕಾಶ ಸಿಗದವರು ಇನ್ನೊಂದು ಬಗೆಯವರು. ಮಹಾದೇವಿಯ ಮಾತಿನಿಂದ ಅವರಿಗೆ ಆಶ್ಚರ್ಯವಾಗಿ ಕೇಳಿದರು, ಅದೇಕೆ? ಒಂದು ಬುಟ್ಟಿಯ ತುಂಬಾ ಒಳ್ಳೆಯ ಹಣ್ಣುಗಳು ಇರುವಾಗ ಅದರಲ್ಲಿ ಒಂದೆರಡು ಕೊಳೆತ ಹಣ್ಣುಗಳಿದ್ದರೆ ಅವು ಉಳಿದುದನ್ನು ಕೊಳೆಯಿಸುವವು. ತಾವು ಹೊರಬಂದು ಬಹು ಉಪಕಾರ ಮಾಡಿದಿರಿ. ಇಲ್ಲವಾದರೆ ನಿಮ್ಮಂತಹ ಕುತಂತ್ರ ತಲೆಯವರ ಹಿತೋಪದೇಶ ಕೇಳಿ ಆ ಪರಿಪಕ್ವವಾದ ಪರತಂತ್ರ ತಲೆಯ ಸಾಧಕರು ದಿಕ್ಕು ತಪ್ಪುವ ಸಂಭವ ಇರುತ್ತಿತ್ತು. ಅಷ್ಟೇ ಅಲ್ಲ, ಒಟ್ಟಿದ ಬಣವೆಯ ಮಂಕಾದ ಹೊರ ಪದರವನ್ನ ನೋಡಿ ಅನನುಭವಿಗಳು ಬವಣೆಯ ಒಳಗಣ ದಂಟೆಲ್ಲ ಕೆಟ್ಟಿರಬೇಕೆಂದು ತಪ್ಪು ಊಹೆ ಮಾಡುವಂತೆ ನಿಮ್ಮಂತಹ ಕುಹಕಿಗಳು ಅನುಭವ ಮಂಟಪದಲ್ಲಿ ಇದ್ದುದೇ ಆದರೆ ನಿಮ್ಮಂತೆಯೇ ಉಳಿದ ಶರಣರು ಸಹ ಎಂದು ಅಪರಿಚಿತರು ಅಳೆದು ಬಿಡುತ್ತಿದ್ದರು. ಅಂದರೆ ನಮ್ಮದೇ ತಪ್ಪೆಂದು ನಿಮ್ಮ ಅಭಿಪ್ರಾಯವೇ? ಆಶ್ಚರ್ಯದಿಂದ ಕೇಳಿದ ಒಬ್ಬ. ನಿಮಗೆ ಅವರು ಕೊಟ್ಟ ಇಷ್ಟಲಿಂಗವೂ ಬೇಕು, ಅವರ ಗ್ರಂಥಗಳೂ ಬೇಕು, ವಚನಗಳು ಬೇಕು. ಅದೆಲ್ಲವನ್ನ ಗುರುವಿನಿಂದ ಪಡೆದು ಗುರುವನ್ನ ಗೌರವಿಸುವ ಸೌಜನ್ಯ ನಿಮಗಿಲ್ಲ. ಲಿಂಗವನು ಪುರಾತನರನು ಅನ್ಯರ ಮನೆಯೊಳಿಂಕೆ ಹೋಗಿ ಹೊಗಳುವರು ತಮ್ಮೊಂದು ದರದ ಕಾರಣ. ಅನ್ಯವನ್ನೇ ಮರೆದು ನಿಮ್ಮ ನೆನೆವರ ಎನಗೊಮ್ಮೆ ತೋರ ಚನ್ನ ಮಲ್ಲಿಕಾರ್ಜುನ. ಹೊಟ್ಟೆ ಪಾಡಿಗಾಗಿ ಧರ್ಮಲಾಂಛನ ಧರಿಸುವ ಸಾಹಸ ನಿಮ್ಮದು. ಇಂತಹ ದ್ರೋಹಕ್ಕೆ ದೇವರಾಗಲಿ ಶರಣರಾಗಲಿ ಒಲಿಯರು. ನಾವು ಹೇಳೋದು ಸುಳ್ಳೆಂದು ನೀವು ತಿಳಿಯುತ್ತಿರುವಿರಿ. ಸನ್ಯಾಸಿಯೊಬ್ಬ ಕೆರಳಿ ನುಡಿದ. ಅಹುದು, ಗುರು ನಿಂದೆ ಮಾಡಲು ಹೇಸದವರು ಸತ್ಯವನ್ನ ನುಡಿಯುತ್ತಾರೆಂದು ನಂಬುವುದು ಹೇಗೆ? ಬಸವಣ್ಣನವರು ನಮ್ಮ ದೈವಿ ಶಕ್ತಿಯಿಂದ ಅಮೃತವಾಣಿಯಿಂದ ಅಸಂಖ್ಯಾತರನ್ನ ಉದ್ಗರಿಸುತ್ತಿರುವುದು ಹಗಲು ಕಾಣುವ ಸತ್ಯ. ಮಹಾದೇವಿ ನುಡಿದಳು. ಮತ್ತೊಬ್ಬ ಆವೇಶದಿಂದ ನುಡಿದ. ಅವನ ಸಿಹಿ ಮಾತಿಗೆ ಮೂರ್ಖ ಜನ ಮಾತ್ರ ಇರುವೆಗಳಂತೆ ಮುಕುರುತ್ತಾರೆ.
ಒಳ್ಳೆಯದು, ನೀವು ಅಂತಹುದೇ ಸಿಹಿ ಮಾತನಾಡಿ ಎಷ್ಟೋ ಜನರನ್ನ ಆಕರ್ಷಿಸಿರಿ. ನಿಮ್ಮ ಪಾದಕ್ಕೆ ನಾನು ನಮಿಸುವೆ. ಕಲ್ಯಾಣಕ್ಕೆ ಕಾಲಿಟ್ಟು ಅದನ್ನ ಅವಿಮುಕ್ತ ಕ್ಷೇತ್ರವನ್ನಾಗಿ ಮಾಡಿ ಅಸಂಖ್ಯಾತರನ್ನ ಸೇರಿಸಿದವ ಬಸವಣ್ಣ. ಅಂತಹ ಶಕ್ತಿ ಇದ್ದ ನೀವು ಪಂಪಾ ಕ್ಷೇತ್ರವನ್ನ ಉಪಜೀವನಕ್ಕೆ ಸೂಕ್ತ ಸ್ಥಳವೆಂದು ಏಕೆ ಹುಡುಕಿಕೊಂಡು ಬಂದಿರಿ? ನೋಡ್ರಿ, ಬಸವಣ್ಣನಿಗಿಂತಲೂ ದೊಡ್ಡ ಕ್ರಾಂತಿಯನ್ನ ನಾವು ಮಾಡಿ ತೋರಿಸ್ತೇವೆ, ಒಬ್ಬ ತರುಣ ಸನ್ಯಾಸಿ ಹೇಳಿದ. ಬಹಳ ಸಂತೋಷ, ಮಾಡಿ ತೋರಿಸಿರಿ. ಆದರೆ ಅವರನ್ನ ನಿಂದೆ ಮಾಡುವುದು ಏತಕ್ಕೆ? ಮನುಷ್ಯರ ಮಾತು ಅವನ ವ್ಯಕ್ತಿತ್ವಕ್ಕೆ ಕೈಗನ್ನಡಿ. ನಿಮ್ಮಗಳ ಮಾತಿನ ವೈಖರಿ, ಅನ್ಯರನ್ನ ಗುರುವನ್ನ ನಿಂದಿಸುವ ಹೀನ ವೃತ್ತಿಗಳೇ ವಿಚಾರ ಮಟ್ಟವನ್ನ ಸ್ಪಷ್ಟವಾಗಿ ತೋರಿಸುತ್ತವೆ. ಸತ್ಕಾರ್ಯ ಮಾಡಿ ತೋರಲು ದೈವಿ ಕರುಣೆಯ ಬೆಂಬಲ ಬೇಕು. ನಿಂದಕರಿಗೆ ಎಂದೂ ದೈವಿ ಕರುಣೆ ದೊರೆಯದು. ಮಹಾದೇವಿ ಸ್ಪಷ್ಟ ಧ್ವನಿಯಲ್ಲಿ ಹೇಳಿದಳು. ಬಸವಣ್ಣನ ಬಣ್ಣದ ಮಾತಿಗೆ ಮೋಸ ಹೋಗುವವರನ್ನ ಎಚ್ಚರಿಸುವುದು ನಮ್ಮ ಕರ್ತವ್ಯ, ಮತ್ತೊಬ್ಬ ಹೇಳಿದ. ಸಾಮಾನ್ಯರಾದ ಜನರು ಬಹಳ ಕೀಳು ಮಟ್ಟದಲ್ಲಿ ಇರುವರು. ಅಂಥವರು ಒಬ್ಬ ವ್ಯಕ್ತಿಯಿಂದ ವಿವಿಧ ಲಾಭ ಪಡೆದರೂ ಸಹ ಅವನಿಗೆ ನಿಂದನೆಗೆ ತೊಡಗುವುದು ಬಹಳ ಸಹಜ. ಹಳ್ಳದ ದಂಡೆಯಲ್ಲಿ ವರ್ತಿಯನ್ನ ಮಾಡಿ ನೀರು ಕುಡಿದು ಕೆಲವು ತುಂಟ ಮಕ್ಕಳು ಕುಡಿದ ಬಳಿಕ ಸುಮ್ಮನೆ ಹೋಗರು. ತಮಗೆ ಕುಡಿದು ಸಾಕಾದ ಮೇಲೆ ಅದರಲ್ಲಿ ಮೂತ್ರ ವಿಸರ್ಜನೆ ಮಾಡಿ ಹೋಗುವರು. ಹಾಗೆಯೇ ನಿಂದಕರು ತಮಗೆ ಆ ಸ್ಥಾನ ಸಾಕಾದ ತಕ್ಷಣ ನೀತಿವಂತಿಕೆಯಿಂದ ಹೋಗುವುದನ್ನ ಬಿಟ್ಟು ಅಪಪ್ರಚಾರಕ್ಕೆ ತೊಡಗುವರು. ಇದು ಮನುಷ್ಯನಿಗೆ ಅತ್ಯಂತ ಹೀನಗುಣ. ಇಂತಹ ನೀವು ಬೇರೆಯವರಿಗೆ ತತ್ವ ಧರ್ಮಗಳನ್ನು ಬೋಧಿಸಲು ಏನು ಹಕ್ಕಿದೆ? ಮಹಾದೇವಿ ನುಡಿದಳು. ಮಹಾದೇವಿಯ ತೀಕ್ಷ್ಣ ನುಡಿಗಳನ್ನ ಕೇಳಿ ಅವರೆಲ್ಲರೂ ತಣ್ಣಗಾದರು. ಇನ್ನೊಬ್ಬರ ಅಪಪ್ರಚಾರವನ್ನ ಮಾಡಿ ನೀವು ದೊಡ್ಡವರಾಗಬೇಕೆಂಬ ಕ್ಷುಲ್ಲಕ ಪ್ರಯತ್ನಕ್ಕಿಂತ ಯಾರನ್ನ ನಿಂದಿಸ ಹೋಗದೆ ಕೈಲಾದ ಉತ್ತಮ ಕಾರ್ಯವನ್ನ ಮಾಡಿರಿ. ಜಗತ್ತಿಗೆ ಅದು ಬಹುದೊಡ್ಡ ಉಪಕಾರ. ನೀವು ನಿಂದಿಸಿದಂತೆ ಆ ವ್ಯಕ್ತಿಗಳು ಇರದಿದ್ದರೆ ನಿಮಗೆ ಬರುವ ಭೀಕರ ಪಾಪ ಅಂತಹುದಲ್ಲ. ಇಂತಹ ವೇಷ ತೊಟ್ಟು ಅನ್ಯರ ನಿಂದೆಯಲ್ಲಿ ಕಾಲ ಕಳೆಯುವ ಬದಲು ಆ ನಾಲಿಗೆಯನ್ನ ಶಿವನ ಮಂತ್ರಕ್ಕಾಗಿ ಮೀಸಲಿಡಿರಿ. ಕೇವಲ ಯಾಂತ್ರಿಕವಾಗಿ ಜಪಿಸಿದರೆ ಸಾಲದು. ನುಡಿಯುವ ನಾಲಿಗೆಗೂ ಮುಂಚೆಯೇ ಚಿಂತಿಸಿ ಕಳಂಕಿತವಾಗುವ ಮನಸ್ಸನ್ನ ಶುದ್ಧೀಕರಿಸಿರಿ. ನಿಮ್ಮ ವಚನ ಗಾಯನವನ್ನ ಕೇಳಿ ಸಂತಸದಿಂದ ಬಂದೆ. ಆದರೆ ತಂಬಿಗೆಯನ್ನ ಹೊರಗೆ ತೊಳೆಯುವುದು ಮುಖ್ಯವಲ್ಲ, ಒಳಗೆ ತೊಳೆಯಬೇಕು. ನಿಮ್ಮ ಅಂತರಾವಲೋಕನವನ್ನ ಮಾಡಿಕೊಂಡು ಅಂತರಂಗ ಶುದ್ಧೀಕರಣ ಮಾಡಿಕೊಳ್ಳಿರಿ. ಎಲ್ಲರೂ ಗಡಬಡದವರಂತೆ ಕುಳಿತಿದ್ದರು. ಮಹಾದೇವಿ ಮತ್ತೆ ನುಡಿದಳು.
ನಿಮ್ಮಿಂದ ನಾನೊಂದು ಬಹುದೊಡ್ಡ ಪಾಠ ಕಲಿತೆ. ಜಗತ್ತಿನಲ್ಲಿ ಎರಡು ಬಗೆಯ ಜನರು ಇರುತ್ತಾರೆ. ಕೆಲವರು ತಾವೆಷ್ಟೇ ಮಲಿನಾಂತಃಕರಣದವರು ಇದ್ದರೂ ತಮ್ಮ ತಪ್ಪನ್ನ ತಾವು ತಿದ್ದಿಕೊಳ್ಳ ಹೋಗದೆ ಇನ್ನೊಬ್ಬರಲ್ಲಿನ ತಪ್ಪನ್ನ ಆರಿಸಿ ತಿದ್ದಲು ಹೋಗುತ್ತಾರೆ. ಆದರೆ ಮತ್ತೆ ಕೆಲವರು ತಾವೆಷ್ಟೇ ಪರಿಶುದ್ಧದವರು ಇದ್ದರೂ ಇನ್ನೊಬ್ಬರನ್ನ ನಿಂದಿಸ ಹೋಗದೆ ತಮ್ಮ ಅಂತಃಕರಣವನ್ನೇ ಮತ್ತೆ ಮತ್ತೆ ಶೋಧಿಸುತ್ತಾರೆ. ನೀವು ಮೊದಲ ಬಗೆಯವರು, ಮಹಾನುಭಾವಿ ಬಸವಣ್ಣನವರು ಎರಡನೆಯ ಬಗೆಯವರು. ನೀವು ಬಹಳ ಮಡಿವಂತರು, ಪರಿಶುದ್ಧರು ಎಂದು ನಂಬಿಕೊಂಡು ಅನ್ಯರನ್ನ ನಿಂದಿಸುವುದರಷ್ಟೇ. ಹೆರವರ ದೋಷವನ್ನ ಆರಿಸಿ ನಿಂದಿಸುವ ದುಷ್ಟಗುಣವೇ ನಿಮ್ಮನ್ನ ಕಲಂಕಿತ ಮಾಡುವುದು. ನೀವು ನಿಮ್ಮ ತನು ಮನಗಳನ್ನ ಸಂತೈಸಿಕೊಳ್ಳಿ, ಅನ್ಯರ ಚಿಂತೆ ನಿಮಗೆ ಬೇಡ. ಅನ್ಯರ ನಿಂದೆ ಮಾಡುವ, ಕೇಡು ಬಯಸುವ ವೈಯಕ್ತಿಕ ಪಾಪಕ್ಕಿಂತಲೂ ಘೋರವಾದ ಇನ್ನೊಂದನ್ನ ಮಾಡುತ್ತಿರುವಿರಿ, ಅದೇ ತತ್ವ ವಿರೋಧಿ ಆಚರಣೆ. ಬೆಳೆಯುವ ಎಳೆಯ ಕಂದನಿಗೆ ಹಾಲ ಹಲವನ್ನ ಉಣ್ಣಿಸಿದಂತೆ ಇದೀಗ ಉಗಮಗೊಂಡು ಬಹುಮುಖವಾಗಿ ಹಬ್ಬುತ್ತಿರುವ ಪ್ರಗತಿಪರ ವಿಚಾರಧಾರೆಯ ಈ ಧರ್ಮದೊಳಕ್ಕೆ ತತ್ವ ವಿರೋಧಿ ಆಚರಣೆಗಳನ್ನ ತೋರಿಸುತ್ತಿರುವಿರಿ. ಇರುವಿಕೆಯಲ್ಲಿ ಅಲ್ಲದಿದ್ದರೂ ತೋರಿಕೆಯಲ್ಲಾದರೂ ನೀವು ಇಷ್ಟಲಿಂಗಧಾರಿಗಳಾಗಿರುವುದರಿಂದ ನಿಮ್ಮನ್ನ ಈ ಧರ್ಮದ ಗುರುಗಳೆಂದೇ ಸಾಮಾನ್ಯ ಜನರು ನಂಬುವುದು ಅತಿ ಸಹಜ. ನೀವಾದರೂ ಆ ಧರ್ಮದ ಮೂಲ ತತ್ವಗಳಿಗೆ ವಿರುದ್ಧವಾದ ಮೂರ್ತಿ ಪೂಜೆ, ಬಹುದೇವೋಪಾಸನೆ, ಸ್ಥಾವರಲಿಂಗ, ಪಂಚಾಂಗ ದರ್ಶನ, ಗ್ರಹಬಲ, ಜಾತಿಬಲ ಮುಂತಾದ ಪರಂಪರಾಗತ ಮೂಢನಂಬಿಕೆಗಳನ್ನ ಜನಮೆಚ್ಚುಗೆ, ಕೀರ್ತಿವಾರ್ತೆ, ಹಣದಾಸೆಗೆ ಆಚರಿಸಿ ಬೋಧಿಸಿದರೆ ಸಾಮಾನ್ಯ ಅನುಸಾರಿಗಳು ನಿಮ್ಮನ್ನ ನೋಡಿ ತಪ್ಪು ದಾರಿ ಹಿಡಿಯುವುದು ಅಸಂಭವನೀಯ ಅಲ್ಲ. ಅತ್ಯಂತ ಸುಧಾರಣಾತ್ಮಕ ವಿಶಾಲ ಮನೋವೃತ್ತಿಯ ಬಸವಣ್ಣನವರ ಕ್ರಾಂತಿಕಾರಿ ವಿಶ್ವಧರ್ಮದ ಅಂಥ ಸತ್ವವನ್ನೇ ಹಾಳು ಮಾಡುವ ನಿಮ್ಮ ಕಾರ್ಯ ಅಪ್ರಚಾರಾತ್ಮಕ. ನಿಮಗಾಗಲಿ ಸಮಾಜಕ್ಕಾಗಲಿ ಶ್ರೇಯಸ್ಕರವಲ್ಲ. ತತ್ವಹೀನರಾಗಿ ನೂರು ವರ್ಷ ಬಾಳುವುದಕ್ಕಿಂತ ತತ್ವನಿಷ್ಠರಾಗಿ ಹತ್ತು ದಿನ ಬದುಕಿದರೂ ಸಾಕು, ಇನ್ನಾದರೂ ಭವಿಷ್ಯವನ್ನ ಸುಧಾರಿಸಿಕೊಳ್ಳಿರಿ. ಆವೇಶದಿಂದ ನುಡಿದ ಮಹಾದೇವಿ ಮೇಲಕ್ಕೆದ್ದು ತನ್ನ ತಾಣದ ಕಡೆಗೆ ನಡೆದಳು. ತಂದೆ ಬಸವಣ್ಣ, ನಿನ್ನಂತಹ ನಿಷ್ಕಲ್ಮಶ ಹೃದಯಿಯ ಬಗೆಗೆ ನಿಂದೇ ವಿರೋಧ. ಅದು ಅನ್ಯರಿಂದಲ್ಲ, ತನ್ನವರಿಂದಲೇ. ಈ ದೇವನ ಲೀಲೆ ವಿಚಿತ್ರ. ಬೆಳಕು ಕತ್ತಲೆಗಳನ್ನ ಜೊತೆಗೆ ಜಗತ್ತಿಗೆ ನೀಡಿರುವನು. ತಾನು ಎಲ್ಲರನ್ನ ಪ್ರೀತಿಸಿದರೂ ಎಲ್ಲರಿಂದ ಪ್ರೀತಿಸಿಕೊಳ್ಳಲ್ಪಡುವುದು ಸಾಧ್ಯವಿಲ್ಲ ತಂದೆ. ನೀನು ಎಲ್ಲರನ್ನ ಆದರಿಸುವೆ, ಆದರೆ ನಿನ್ನನ್ನ ದ್ವೇಷಿಸುವ ಹಲವರು ಇರುವರು. ಈ ನಿಂದೆಯು ತಮ್ಮ ಮನದ ದೌರ್ಬಲ್ಯವನ್ನ ಅನ್ಯರ ಮೇಲೆ ಹಾಕುವ ಸಾಹಸವಲ್ಲದೆ ಮತ್ತೇನೂ ಅಲ್ಲ.
ಆದರೇನು, ನೀನು ಸಂಗಮನ ರಾಜ ತೇಜದಲ್ಲಿರುವ ಕರುಣೆಯ ಕಂದ. ದೇವನೊಲಿದವನಿಗೆ ಮಾನವರೇನು ಮಾಡಿಯಾರು? ನೂರಾರು ಗುಬ್ಬಿಗಳು ಸೇರಿ ಗರುಡನನ್ನ ಕುಕ್ಕಲಾರವು. ನಿನ್ನನ್ನ ಯಾರೂ ಪ್ರಭಾವರಹಿತನನ್ನಾಗಿ ಮಾಡಲಾರರು ತಂದೆ. ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಮಹಾದೇವಿ ಮುಂದೆ ನಡೆದಳು. ಅನ್ಯರ ನಿಂದೆಯನ್ನ ಅನ್ನಾಹಾರವನ್ನಾಗಿ ಮಾಡಿಕೊಂಡಿದ್ದ ಅನೇಕ ಲೌಕಿಕರನ್ನ ಕಂಡಿದ್ದಳು. ಆದರೆ ಧರ್ಮಲಾಂಛನವನ್ನ ಧರಿಸಿ ಇಂತಹ ಹೀನ ವೃತ್ತಿ ಕೈಗೊಂಡವರನ್ನ ಕಂಡಾಗ ಮನಸ್ಸು ಕಡುನೊಂದಿತು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.